ಎಲ್ಲ ಮುರಿದು ಬೀಳುವಂಗೆ ಗಾಳಿ. ನಮ್ಮ ಕ್ಯಾಮ್ರಾಮ್ಯಾನಿಗೆ ಒಂದು ಲೈಕ್ ಕೊಡ್ರಿ.
Hi, welcome back to my channel Sri vlogs village Kannada. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ವ್ಲಾಗ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ. ನೀವೆಲ್ಲರೂ ಆರಾಮದಿರತ್ ನಾ ತಿಳ್ಕೊಂಡು ಈ ವ್ಲಾಗ್ನ ನಾನು ಈಗ ಶುರು ಮಾಡತ್ತೇನೆ ನೋಡ್ರಿ. ಬರ್ರಿ ಫ್ರೆಂಡ್ಸ, ವ್ಲಾಗ್ನ ಶುರು ಮಾಡೋಣಂತ.
ನಮ್ಮ ಚಿನ್ನಾಗ ಬೆಳ್ಳುಳ್ಳಿ ಹಸಿರು ಮಾಡತ್ತಾಳ ನೋಡ್ರಿ, ಮಾವಿನಕಾಯಿ ಚಟ್ಟ ಕೊಟ್ಟಕ್ಕ.
ಚಿನ್ನಕ್ಕ ಬೆಳ್ಳುಳ್ಳಿ ಸುಲತ್ತಾಳ ನೋಡ್ರಿ, ಮಾವಿನಕಾಯಿ ಚಟ್ಟ ಕುಟ್ಟಾಕತ್ತ ಹೇಳಿ. ಇನ್ನು ಕೇರ್ತಾವಲ್ ತೆಳಗೆ ಹೊಂಟಿಲ್ರಿ ಅಕ್ಕಿ, ಕಾಲು ಸುಡ್ತಾವ ಬಾ ಅಂಥೇಳಿ ಹೇಳಾಕತ್ತೀನಿ ನೋಡ್ರಿ ಚಿನ್ನಕ್ಕಗೆ. ಈಗ ಕೇರು ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಹಸ್ನಂಗೆ ಊದಾಕತ್ತಾಳ ನೋಡ್ರಿ, ಸೊಪ್ಪೆಲ್ಲ ಹೊಂಟಾವು.
ಹೊಸ ಜೋಳದ ರೊಟ್ಟಿ ಮಾಡ್ಯಾಳ ನೋಡ್ರಿ ಅವ್ವ. ಇವ ಮನ್ ಮಾಡಿದ ಉಪ್ಪಿನಕಾಯಿ ಅವ ಇಷ್ಟು ಬಟ್ಲಾಗ ತೆಗ್ದ. ನಾ ಮುಂಜಾನೆ ನುಗ್ಗಿಕಾಯಿ ಸಾಂಬಾರು ಮಾಡೇನಿ. ಮನೆಗೆ ಆಯ್ ಇಲ್ಲಿ ಮುಂಜಾನೆ ಅಕ್ಕಿನ ಹಾಕೀನಿ, ಇಷ್ಟ ಐತ್ರಿ. ಇಲ್ಲಿ ನಮ್ಮ ಚಿನ್ನಕ್ಕ ಮತ್ತು ಅವ್ವ ಇದನ್ನ ಕೊಟ್ಟಾತ, ಚಿನ್ನಕ್ಕನ ಕೊಟ್ಟಾತ ನೋಡ್ರಿ ಚಟ್ಟ. ಅವರು ಈಗ ಆ್ಯನ್ಯುವಲ್ ಪೇಪರ್ ಎಸ್ ಮುಗ್ದು ಚಿನ್ನಕ್ಕ?
ಸೋಮವಾರ ಅಂತ ಕನ್ನಡ ಮುಗೀತ.
ಹ್ಞೂ
ಒಂದ ಎರಡ ಮೂರ, ಹಾ ಮೂರು ಮುಗ್ದು ಈಗ.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ಹಾ ಹಾ
ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ ಹಾಂ
ಅವತ್ರ ಹೆಸರು ಹೇಳುದ್ಲ ಸೋಮವಾರ ಮಂಗಳ ಹಾಂ ನಮ್ಮ
ಕನ್ನಡ ಕನ್ನಡ ಇಂಗ್ಲೀಷ ಪರಿಸರ
ಹ್ಞೂ
ಹ್ಞೂ
ಗಣಿತ
ನಾಲ್ಕು ಮುಗಿದು ಈಗ.
ಹಾ
ನಾಲ್ಕು ಮುಗಿದು
ಪರಿಸರ ಇಲ್ಲ, ಮೂರಲ್ಲ ಚಿನ್ನಿ, ಕನ್ನಡ, ಇಂಗ್ಲೀಷ ಮತ್ತು ಇವತ್ತು ಗಣಿತ, ನಾಳೆ ಪರಿಸರ, ಸ್ಪೋಕನ, ಹಿಂದಿ.
ಇವತ್ತು ಹಾ ಹಾ ಮೂರ ಹಾ
ಜಸ್ಟ್ ಹಾಕೇನಿ ಖಾರ ಏನು ಹಾಕಿಲ್ಲ.
ನಮ್ಮಲ್ಲಿ ಮುಂಜಾನೆ ಏಳು ಗಂಟೆಗೆ ಬಂದು ಈಗ ಟೈಮ್ ಒಂದಾಗಿತ್ತು ನೋಡ್ರಿ. ಇನ್ನದಾವ ಕರೆಂಟ.
ಏನು ಬಗ್ಯದ
ಮಿಕ್ಸರ್ಗೆ ಹಾಕ್ಬೇಕಂತ ಹೇಳಿ ಕಲ್ಲಾಗಿಂದ ಮಿಕ್ಸರ್ದಾಗ ಹಾಕತ್ತಾರ. ಮಿಕ್ಸರ್ ಡಬ್ಬೆ ಮುರಿದು ಹಾಕ್ರಿ ಹಂಗೆ ಇದನ್ನಾಗ.
ಆಗಂಗಿಲ್ಲ ಅದು.
ಹೆಂಗ್ ಇದು ಹಿಂಗ ಗೊತ್ತಲ್ಲ.
ಮಾವಿನಕಾಯಿ ಚಟ್ನಿ ನೋಡ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ಬದ್ನಿಕಾಯಿ ಚಟ್ ಇದನ್ನು ಒಣಗಿ ಮಾಡೋದೈತ್ರಿ.
ಏನಾಯ್
ಹಿಂಗಾಗೈತೆ ನೋಡ್ರಿ ಫ್ರೆಂಡ್ಸ್. ಒಂದಿಷ್ಟರಾಗ ತೆಪ್ಪಿತ್ತು ನೋಡ್ರಿ ನಮ್ಮ ಚಿನ್ನಾಕ ಮಿಕ್ಸರ್ ಡಬ್ಬಿ ಎಲ್ಲ ಕೂಡ್ಸಿ ಮುರಿದು ಇಡ್ತೇವೆ. ಇನ್ನು ಕುಣಸು ತಡ ಇಲ್ದೆ ಇದ್ರೊಳಗೆ ಚಾಲು ಮಾಡಿಬಿಟ್ಲಿ ಅದನ್ನು ಹಿಂಗೆ ಬಟನ್ ಬಂದ್ ಮಾಡೀನಿ ರೀ ನೋಡಿ. ಇನ್ನು ಎಷ್ಟು ಬಾಂಡೆ ತಿಕ್ಕೊಂಬರಕದ ನೋಡ್ರಿ ಫ್ರೆಂಡ್ಸ್. ಬಾಂಡೆ ತಿಕ್ಕೊಂಬಂದು ಸಿಗ್ತೇನೆ ರೀ. ಇವತ್ತು ಸರ್ವಿಂಗ್ ಚಾರ್ಜಸ್ ನಮ್ಮ ಅಪ್ಪ ಮತ್ತು ಚಿನ್ನಕ್ಕ ತಗೊಂಡಾರ ನೋಡ್ರಿ. ಎಲ್ಲರಿಗೂ ಸರ್ವ. ನಮ್ಮ ಅಪ್ಪು ಚಟ್ನಿ ಹಚ್ಚಿದ, ಉಪ್ಪಿನಕಾಯಿ ಏನೇನು ಹಚ್ಚಿದೆ ಅಪ್ಪು?
ನಾ ಉಪ್ಪಿನಕಾಯಿ ಹಚ್ಚೇನಿ.
ನೀ ಹಚ್ಚಿದೇನು?
ಒಣಗಿನ ನಾ ಹಚ್ಚೇನಿ.
ಒಣಗಿ ನಮ್ಮ ಚಿನ್ನಕ್ಕ ಹಚ್ಚಾಳ ನೋಡ್ರಿ. ಅಪ್ಪು ನೀ ಏನು ಹಚ್ಚಿದಿ?
ಚಟ್ನಿ ಹತ್ತಾವ.
ಅಪ್ಪು ಏನು ಹಚ್ಚಿದೆ ಅಪ್ಪು ನೀ? ಚಟ್ನಿ ಹಚ್ಚಾನ ಹತ್ರ ನೋಡಪ್ಪು.
ಯಾರು ಜೋರಂಗೆ ಕೇಳಿಸ್ಬೇಕಲ್ಲ ಅಲ್ಲಿ.
ನೋಡ್ರಿ, ಇದು ಮಾವಿನಕಾಯಿ ಚಟ್ನಿ, ಇದು ನುಗ್ಗಿಕಾಯಿ ಸಾಂಬಾರ, ಇದು ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ರಿ.
ಚಟ್ನಿ.
ಎಲ್ಲ ಮಿಕ್ಸ್ ಮಾಡಿ ನೀಡ್ಯಾರ.
ಹ್ಮ್.
ಬರ್ರಿ ಎಲ್ಲರೂ ಊಟ ಮಾಡಿ ಅಂತ ಹೇಳಪ್ಪು. ಏ ಅಪ್ಪು, ಅಪ್ಪು,
ನಂಗೆ ಮಾವಿನಕಾಯಿ ಚಟ್ನಿ ಸಿಗುತ್ತೆ.
ಏ ಅಪ್ಪು, ಹಾಂ ಹೇಳಪ್ಪು.
ನಾ ಹೇಳೇನಿ.
ಹ್ಞೂ
ಮಾವಿನಕಾಯಿ ಚಟ್ನಿ ಸಾರ ರೊಟ್ಟಿ ತಿನ್ನೋನು ಬರ್ರಿ.
ಊಟ ಮಣ್ಣು ಬರ್ರಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಅಂತೂ ಸೂಪರ್ ಐತ್ರಿ. ಬರ್ರಿ ಎಲ್ಲರೂ ಊಟ ಮಾಡಿ. ನಾವ ಟಿ ವಿ ನೋಡ್ಕೋತ ಊಟ ಮಾಡತ್ತದ ನೋಡ್ರಿ. ಮಳಿ ಬರೋಣ ಎಲ್ಲ ರಾಶಿ ತಂದು ಒಳಗಿಟ್ಟಾರ ನೋಡ್ರಿ. ಅಪ್ಪು ಊಟವನ್ನು ಬರತ್ ಹೇಳ ಅಪ್ಪು.
ಮಾಮ ಹೇಳಪ್ಪ, ಮಾಮ ಫೋನ್ ಮಾಡಿ.
ಅಯ್ಯಪ್ಪು ಸಣ್ಣ ಮಾಮ ಕೇಳ, ಸಣ್ಣ ಮಾಮ ರೀ ಊಟವನ್ನು ಬರ್ರಿ. ನೀ ಹೇಳ್ದೆ ಅಂದ್ರೆ ಕಮೆಂಟ್ ಮಾಡ್ತಾರೆ ಮಾಮ, ಊಟ ಮಾಡ್ರಿ ಅಪ್ಪು ಅಂತ ಹೇಳಿ. ಹ್ಞೂ
ತೋರ್ಸು.
ಏನು ತೋರಿಸ್ಲಿ?
ಮಾಮ ಇಲ್ಲ ಅದ್ರೊಳಗೆ. ಇನ್ನು ನಿಮ್ಮದು ನೋಡಿ ಕಮಿಟ್ ಮಾಡವ ಮಾಮ.
ಸಣ್ಣ ಮಾಮ ರೀ ಊಟ ಮಣ್ಣು ಬರ್ರಿ ಅಂತ ಹೇಳು.
ಅದಾರ್ಲ.
ಎಲ್ಲಿದಾರ ಹೇಳು ಮಾಮ, ಯಾವೆಲ್ದಾರು?
ಅಮ್ಮ ಅಮ್ಮ ಜಂಪರ್ ಹೊಲ್ಯಾಕ ಕಟ್ ಮಾಡ್ಕೊಳತ್ತ ನೋಡ್ರಿ.
ನಮ್ಮ
ನಮ್ಮ ಆಯಿ ಅಜ್ಜ ಅವಸ್ ಮಾಡ್ಲತ್ತ ನೋಡ್ರಿ.
ಆಗುದೇನ?
ನಮ್ಮ ಕ್ಯಾಮ್ರಾಮ್ಯಾನ್ ನೋಡ್ರಿ, ನಮ್ಮ ಕ್ಯಾಮ್ರಾಮ್ಯಾನಿಗೆ ಒಂದು ಲೈಕ್ ಕೊಡ್ರಿ. ನಮ್ಮ ಅಪ್ಪು ಈಗ ಮನ್ಕೊಂಡ ನೋಡ್ರಿ. ಮೋಡ ಎಷ್ಟಾಗೈತೆ ನೋಡ್ರಿ, ಮಳೆ ಬರುವಂಗಾಗೈತಿ, ವಾತಾವರಣ ಚೇಂಜ್ ಆಗೈತಿ ನೋಡ್ರಿ ಇವತ್ತು.
ಅಮ್ಮ ಎಂ ಸಿ ಹಚ್ಚಾನ.
ಎನ್ ಸಿ ಲಚ್ಚ ನೋಡಲ್ ಗಾಡಿ ಕೇವ್ ಕಲಿಸಿ
ಎಲ್ಲಿ ಸಿಕ್ಕತ್ತೆ ಎಮ್ ಸಿಲ?
ಆ ಇದ್ರೊಳಗಿತ್ತು
ನೋಡಿ ಏನು ಮಾಡ್ತಿ ಎಮ್ ಸಿಲ್ ಹಚ್ಚ.
ಹ್ಯಾಂಗ ನೋಡು,
ಹಂಗ.
ಇದು ಗಿಡ ಚಿಗಿ ಆತೈತಿ ನೋಡಿ.
ಹ್ಞೂ ನೋಡ, ಮನೆ ಯಾರು ಕಾಣ್ತಿದಿಲ್ಲ. ನಿಂದೇಟ್ ಹಾಚಗಾಗೈತಿ ನಾ ದೋತ್ರ.
ಗಿಡ ಪಡ ಎಲ್ಲ ಮುರಿದ್ ಬೀಳುವಂಗ ಗಾಳಿ ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಪ ಇದ್ರ ಗಿಡ, ಪಪ್ಪು ಗಿಡ, ಬದಾಮ್ ಗಿಡ, ಸೂ ಬಬ್ಲಿ ಗಿಡ ಎಲ್ಲ ಎಟ್ ಕೆಟ್ಟ ಓಡಾಡತ್ತಾವ ನೋಡ್ರಿ. ಎಲಿಜಿಬಿಲಿಟಿ ವಾತಾವರಣ ಎಷ್ಟು ಮಳೆ ಬರುವಂಗ ಆಗೈತಿ ನೋಡ್ರಿ ಫ್ರೆಂಡ್ಸ್. ಗಾಳಂತ್ರು ಮಸ್ತ್ ಬಿಟ್ಟೈತ್ರಿ. ಇದನ್ನಿಷ್ಟ ಕಳ್ಳ ಹೊಡೆದ ನೋಡ್ರಿ ಅಣ್ಣ. ಆ ಕಡೆ ಅದ ಉದ್ದ ಐತ್ರಿ ಅದು, ಅದನ್ನ ಒಂದ್ ಸ್ವಲ್ಪ ಕೀಳುದೈತ್ರಿ ಈಗ ನೋಡ್ರಿ. ಗಾಳಿ ಅಂತೂ ಗಿಡ ಮುರಿದ್ ಮನಿ ಮ್ಯಾಗ ಬೀಳ್ತಾವೇನೋ ಅನ್ಬೇಕ್ರಿ, ಆ ರೀತಿ ಗಾಳಿ ಬಿಟ್ಟೈತಿ ನೋಡ್ರಿ.
ಈ ಈವ್ನಿಂಗ್ ಈವ್ನಿಂಗ್ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡೇನ್ರಿ. ಪ್ಲೀಸ್. ಇಲ್ಲಿದ ಉದ್ದ ಕೇಳಕ್ಕೆ ಬಂದೇನೆ ನೋಡ್ರಿ ನಾನು. ಅವ್ವ ಅಪ್ಪ ಬರ್ತಾರ್ರಿ ಇನ್ನು.
ಇದಾವ ಅವ್ರೆಲ್ಲ ಹೊಡ್ಯಾತಾರಿ ನೋಡ್ರಿ. ನೋಡ್ರಿ.
ಈಗ ಉದ್ದ ಕಿತ್ತು ಬಂದ ಒಂದು ಸೀರೆ ದಂಡಿ ಹೊಲ್ಲಕತ್ತೇನೆ ನೋಡ್ರಿ. ಸಂಜಿಗಳು ಏಳು ಗಂಟೆ ಆಗೈತ್ರಿ ಈಗ. ಈಗ ದಂಡಿ ಹೊಲಿದ ಆತು ನೋಡ್ರಿ. ಮತ್ತು ಬ್ಲೌಸು ಹೊಲಿಯೋದೈತ್ರಿ ಇದ್ರದ್ದು. ಸೀರೆ ನೋಡ್ರಿ, ನಾನು ಹಚ್ಕೊಂಡು ನೋಡ್ತಿದ್ದೆ ಹೆಂಗೆ ಕಾಣಿಸ್ತತೈತಿ ಹೇಳಿ.
ಆ? ಎಲ್ಲ ಚಲೋ.
ಅವನ್ ಬ್ಲೌಸ್ ಹೊಲಿಯತ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನು. ಈಗ ನೋಡ್ರಿ ಫ್ರೆಂಡ್ಸ್, ರಾತ್ರಿ ಒಂಬತ್ತು ಗಂಟೆ ಆಗೈತಿ ನೋಡ್ರಿ. ಕಡ್ಲಿ ಹೊಡ್ಲತ್ತಾಳ್ರಿ ಅವ. ನಾನು ಬ್ಲೌಸ್ ಹೊಲಿತಾ ಇದ್ದೆ. ಉದ್ ಕಿತ್ತು ಬಂದು ಅದ್ರ ದಂಡಿ ಹೊಲಿದ ಮತ್ತು ಬ್ಲೌಸು ಹೊಲಿದು ಪೂರ್ತಿ ಮಾಡಿದೆ ನೋಡ್ರಿ. ಕಡ್ಲಿ ಹೊಲಿದು ನೆಕ್ಸ್ಟ್ ಒಂದು ಸ್ವಲ್ಪ ಪಲ್ಯ ಮಾಡಿರಿ ಅವ್ವ. ಇಂಥ ಊಟ ಮಾಡಿದ್ವಿ ನೋಡ್ರಿ. ಚತ್ತನಕ ಅವಾಗಂತೂ ಸಡುನ ಇರಂಗಿಲ್ಲ ರೀ, ಅದಕ್ಕೆ ರಾತ್ರಿ ಉಡ್ಲಕತ್ಯಾರ ನೋಡ್ರಿ. ನಾಳೆ ಅಮಾವಾಸ್ಯೆ ಐತಿಲ್ರಿ, ಅದಕ್ಕಾಗಿ ಬ್ಯಾಳೆ ಹಾಕಕ್ಕೆ ಬೇಕಲ್ರಿ. ಸ್ವಲ್ಪ ಕೇರಿ ಗುಂಡ ಆರಿಸಿ ನುಚ್ಚು ತೆಗೆದು ಎಲ್ಲ ಹಸನ್ ಮಾಡಿ ಇಟ್ಕೋಬೇಕಲ್ರಿ. ಅದಕ್ಕಾಗಿ ಅವ್ವ ಈಗ ಒಡ್ಲತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅಣ್ಣ ಈಗ ಬಂದ. ಮತ್ತು ಬಂದ ಬಳಿಕ ಅವ್ವ ಇದ್ದವ್ರ ತೆಂಗಿನ ಅಣ್ಣ ತೆಂಗಿನಕಾಯಿ ಮತ್ತು ಮಾವಿನಕಾಯಿ ತೊಗೊಂಬಂದಿರ್ರಿ. ಅವ್ವ ಮಾವಿನಕಾಯಿ ತೆಗೆದು ನೀರನ್ನ ಹಾಕ್ಯಾರ ನೋಡ್ರಿ. ಇಲ್ಲಿ ಅವ್ವ ತೊಳೆದೆಲ್ಲ ಒರೆಸಿಡ್ಲತ್ತಾರ ನೋಡ್ರಿ. ಒಳಿಸಿ ಒರೆಸಿ ಎಲ್ಲ ಚೊಕ್ಕ ಒಂದು ಸ್ವಲ್ಪ ನೀರು ಇರ್ಲಾರ್ದಂಗೆ ಆರೋ ಥರ ಅದನ್ನ ಒರೆಸಾಕತ್ಯಾರ ನೋಡ್ರಿ. ಉಪ್ಪಿನಕಾಯಿ ಹಾಕಕ್ಕೆ ಒಂದು ಸ್ವಲ್ಪ ನೀರು ಇರಬಾರ್ದತ್ರಿ, ಅದಕ್ಕಾಗಿ ಎಲ್ಲ ಸ್ವಚ್ಛ ಹಿಂಗೆ ಒರೆಸ್ಲಕತ್ಯಾರ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಮುಂದಿನ ವಿಡಿಯೋ ಯಾವ ರೀತಿ ಮಾಡ್ಬೇಕಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಉಪ್ಪಿನಕಾಯಿ ಲಾಗ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಮತ್ತು ಒಂದು ಲೈಕ್ ಕೊಡ್ರಿ.
ನೋಡ್ರಿ, ಅವ ಮಾವಿನಕಾಯಿ ಎಲ್ಲ ಒರೆಸಿಡ್ಲಾಕತ್ಯಾರು. ಒರ್ಸೋದು ಆತು ನೋಡ್ರಿ ಎಲ್ಲ ಮಾವಿನಕಾಯಿ. ಟೈಮ್ ಅಂತೂ ಹನ್ನೊಂದು ಇಪ್ಪತ್ತಾಗೈತೆ ನೋಡ್ರಿ ಫ್ರೆಂಡ್ಸ. ಈಗ ಅಣ್ಣ ಮತ್ತು ಅವ್ವ ಎಲ್ಲ ಹೋಳ್ಲಕತ್ಯಾರ್ರಿ. ನಾನು ಈ ವಿಡಿಯೋ ಎಡಿಟ್ ಮಾಡ್ಬೇಕಂತ ಹೇಳಿ ಕೂತಿದ್ದೆ ರೀ. ವಿಡಿಯೋ ಒಂದು ಎಡಿಟ್ ಮಾಡ್ಲಕತ್ತೀನಿ ನೋಡ್ರಿ ಈಗ. ಮಾವಿನಕಾಯಿ ಹೋಳುದ ಆತು ನೋಡ್ರಿ ಈಗ, ಇನ್ನೂ ಅಷ್ಟು ಅದಾವ್ರಿ. ಮತ್ತು ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. Thank you for watching.